ಮೇಸ್ಟ್ರು.
ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವ ವಿಘ್ನೋಪಶಾಂತಯೇ.
ಇಲ್ಲೇ ಬಿಡಿ, ಮಾಡಿ ಮಾಡಿ.
ಏನಪ್ಪ ಚಂದ್ರು, ದೇವಸ್ಥಾನಕ್ಕೆ ಬಂದ್ಬಿಟ್ಟಿದ್ಯಾ? ಏನಪ್ಪ ಚಂದ್ರು, ದೇವಸ್ಥಾನಕ್ಕೆ ಬಂದ್ಬಿಟ್ಟಿದ್ಯಾ ಅವತ್ತು? ಏನ್ ವಿಶೇಷ?
ಹೌದು ಪುರೋಹಿತ್ರೆ, ಇವತ್ತು ನನ್ನ ತಂಗಿಯ ಹುಟ್ಟುಹಬ್ಬ ಇತ್ತು, ಅದಕ್ಕೆ ಪೂಜೆ ಮಾಡಿಸಲಿಕ್ಕೆ ದೇವಸ್ಥಾನಕ್ಕೆ ಬಂದಿದ್ವಿ.
ಹಂಗಂದ್ರೆ ಒಳ್ಳೆ ದಕ್ಷಿಣೆ ಸಿಕ್ತಂಗ ಆಯ್ತು.
ಕೊಡೋಣ ಕೊಡೋಣ, ಪೂಜೆ ಮಾಡಿ
ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವ ವಿಘ್ನೋಪಶಾಂತಯೇ. ನಾಗವೇಣಿ, ಹುಟ್ಟುಹಬ್ಬದ ಶುಭಾಶಯಗಳು ಕಣಮ್ಮ. ಮಂಗಳಾರತಿಗೆ ದಕ್ಷಿಣೆ ಹಾಕ್ಲೇ ಇಲ್ಲ.
ಆಗ್ತೀವಿ ಮುಂದಿನ. Mike mike. Adarsh Sagar ಅವರೇ, ಪೂಜೆ ಮಾಡಿಸಲಿಕ್ಕೆ ದೇವಸ್ಥಾನಕ್ಕೆ ಬಂದಿದ್ರಾ?
ಹೌದು ಚಂದ್ರು, ದೇವರ ದರ್ಶನಕ್ಕೆಂದು ಬಂದಿದ್ದೆವು. ಈ ದಿನ ನನ್ನ ತಂದೆ ತಾಯಿಯು ಮದುವೆಯಾದ ದಿನ. ಪ್ರತಿ ವರ್ಷ ಪೂಜೆ ಮಾಡಿಸುತ್ತಿದ್ದು, ಅದರಂತೆ ಈ ವರ್ಷವೂ ಪೂಜೆ ಮಾಡಿಸಲು ದೇವಸ್ಥಾನಕ್ಕೆ ಬಂದಿದ್ದೇವೆ. ಆದರೆ ಈ ವರ್ಷದಲ್ಲಿ ನನ್ನ ತಾಯಿ ದೇವತೆಯನ್ನು ನನ್ನಿಂದ ದೂರ ಮಾಡಿಬಿಟ್ಟ ಈ ನನ್ನ ದೇವರು. ಸದಾ ನಗು ನಗುತ್ತಿದ್ದ ನಮ್ಮ ಜೇನು ತುಂಬಿದ ಜೇನುಗೂಡಿಗೆ ಬೆಂಕಿಯನ್ನಿಟ್ಟು ದುಃಖವೆಂಬ ಛಾಯೆಯನ್ನು ತಂದು ನಮ್ಮನ್ನು ತಾಯಿಲ್ಲದ ತಪ್ಪಲೆಯನ್ನಾಗಿ ಮಾಡಿಬಿಟ್ಟ ಈ ನನ್ನ ದೇವರು.
ನೋಡಿ, ದಯವಿಟ್ಟು ಸಮಾಧಾನ ಮಾಡ್ಕೊಳ್ಳಿ. ವಿಧಿ ಸೃಷ್ಟಿಸಿರೋ ಆಟದ ಮುಂದೆ ಈ ನಮ್ಮ ಆಟ ಏನೂ ನಡೆಯೋದಿಲ್ಲ. ನೋಡಿ, ಈ ಭೂಮ್ತಾಯಿ ಮಡ್ಲಲ್ಲಿ ಜನ್ಮ ಪಡ್ಕೊಂಡಿರೋ ನಾವು ನಮ್ಮ ಆಯಸ್ ಮುಗಿದ ಮೇಲೆ ಈ ಭೂಮ್ತಾಯಿ ಮಡ್ಲಲ್ಲೇ ಮಣ್ಣಲ್ಲಿ ಮಣ್ಣಾಗೋಗ್ಬೇಕು ಅಲ್ವಾ?
ನೀವು ಹೇಳುವುದೇನೋ ನಿಜ. ಒಟ್ಟಿನಲ್ಲಿ ನಾವು ನತದೃಷ್ಟವಂತರು. ಅಮ್ಮನ ಪ್ರೀತಿ ವಾತ್ಸಲ್ಯ ಮಮತೆ ನಮಗೆ ಇಲ್ಲವಾಯಿತು. ತಾಯಿಯ ಭಾಗ್ಯವನ್ನು ನಾವು ಪಡೆದುಕೊಂಡು ಬಂದಿರಬೇಕಲ್ಲ. ನಾವೆಂತ ಕರ್ಮಗೇಡಿಗಳು.
ಹಣ.
ನಿಮ್ದು ನಿಮ್ದು.
ಬಲ್ಲವರ್ಯಾರು? ಬದುಕು ಎಂಬ ಚದುರಂಗದ ಆಟವನ್ನು ಆಡಿಸುವ ಆಟಗಾರನ ಮುಂದೆ ನಮ್ಮ ಆಟ ಏನು ನಡೆಯುವುದಿಲ್ಲ. ಆದರೆ ಗುಡಿಯಲ್ಲಿರುವ ದೇವರನ್ನು ನಾವು ನೋಡಿಲ್ಲ.
ತಾಯಿಯೇ ಪ್ರತ್ಯಕ್ಷ ದೇವರು. ಏಕೆಂದರೆ ಜನ್ಮ ಕೊಡುವವಳು ತಾಯಿ, ಎದೆ ಹಾಲು ಕುಡಿಸಿ ಸಾಕಿ ಸಲುವವಳು ತಾಯಿ, ಜೀವನ ಕೊಡುವವಳು ತಾಯಿ. ಆ ತಾಯಿ ದೇವತೆ ನಮ್ಮ ಕಣ್ಣು ಮುಂದೆ ಇಲ್ಲ.
ಅಣ್ಣ, ಯಾಕಣ್ಣ ಯಾಕೆ ಹೀಗೆಲ್ಲ ಹೇಳ್ತಾ ಇದೀಯಾ? ನೋಡು, ನಾವು ದೇವ್ರ ಪೂಜೆ ಮಾಡ್ಸಕ್ ಬಂದಿರೋದು ನಮ್ಮ ಕಷ್ಟನ ಇನ್ನೊಬ್ರ ಹತ್ರ ಹೇಳ್ಕೊಳ್ಳಿ ಅಂತ ಅಲ್ಲ. ನೋಡು, ಪೂಜೆ ಮುಗೀತಲ್ವಾ, ಅಪ್ಪ ಮನೇಲಿ ಕಾಯ್ತಾ ಇರ್ತಾರೆ, ಹೋಗೋಣವಾ?
ಅಮೃತ, ಯಾಕಮ್ಮ ಈ ರೀತಿ ಎಲ್ಲ ಮಾತನಾಡ್ತಿದೀಯಾ? ಒಡೆಯರ ಕುಟುಂಬ ಅಂದ್ರೆ ನಮಗೆಲ್ಲ ಅಪಾರವಾದ ಗೌರವ. ಒಡೆಯರ ಕುಟುಂಬ ಅಂದ್ರೆ ನಮಗೆಲ್ಲ ಅಪಾರವಾದ ಗೌರವ. ನನ್ನಂತ ಎಷ್ಟೋ ಬಡ ಕುಟುಂಬಗಳು ಜೀವನ ನಡೆಸುತ್ತಿರುವುದು ಒಡೆಯರ ಆಶೀರ್ವಾದದಿಂದ. ಹಾಗೆಲ್ಲ ಮಾತನಾಡಬೇಡ ಕಣಮ್ಮ.
ಚಂದ್ರು, ನಾನು ನಿಮ್ಮ ಮನಸ್ಸನ್ನ ನೋಯಿಸ್ಬೇಕು ಅಂತ ಹೇಳಲಿಲ್ಲ. ನಮ್ಮ ನೋವು ನಮ್ಮಲ್ಲೇ ಇರಲಿ ಅಂತ ನನ್ನ ಅಣ್ಣನ ಹತ್ರ ಹೇಳ್ದೆ. ಹೋಗ್ಲಿ ಬಿಡಿ. ಹಾ ನಾಗವೇಣಿ, ಏನಿವತ್ತು ಭಾಳ ತುಂಬ ಸಂತೋಷವಾಗಿದೆಯಲ್ಲ?
ಇವತ್ತು ನಾನು ಹುಟ್ಟಿದಬ್ಬ. ನಮ್ಮ ಅಣ್ಣಂಗೆ ನಾನು ಅಂದರೆ ಬೆಟ್ಟದಷ್ಟು ಪ್ರೀತಿ. ಅದಕ್ಕೆ ದೇವಸ್ಥಾನಕ್ಕೆ ಬಂದು ಅರ್ಚನೆ ಪೂಜೆ ಮಾಡಿಸೋಣ ಅಂತ ಕರ್ಕೊಬಂದಿದ್ದ.
ನಾಗವೇಣಿಯವರೇ, ವಿಶ್ you happy birthday. ನಿಮಗೆ ಆ ದೇವರು ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ.
Thank you, thank you so much.
Nagaveni, ನನ್ನ ಕಡೆನ ಹುಟ್ಟುಹಬ್ಬದ ಶುಭಾಶಯಗಳು. ನಿನಗೆ ಆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಿ.
ನಾವು ಹುಟ್ಟುಹಬ್ಬದ ಶುಭಾಶಯಗಳು. ಆ ದೇವರು ನಿನಗೆ ನಗು ಸಂತೋಷ ಕೊಡ್ಲಿ.
Thank you. ನಿಮ್ಮ ಈ ಅಭಿನಂದನೆಗಳಿಗೆ ನಾನು ತುಂಬ ಧನ್ಯವಾದಗಳನ್ನ ಸಲ್ಲಿಸ್ತೀನಿ. ಅಲ್ಲ, ನೀವು ನಿಮ್ಮ ತಂದೆ ತಾಯಿ ಮೇಲಿಟ್ಟಿರೋ ಪ್ರೀತಿ ಗೌರವನ ನೋಡ್ತಾ ಇದ್ರೆ ನನಗಂತೂ ತುಂಬ ಅಂದರೆ ತುಂಬ ಸಂತೋಷ ಆಗ್ತಿದೆ. ದೊಡ್ಡವ್ರು ಹೇಳಿದ್ದಾರೆ, ತಾಯಿಗಿಂತ ದೇವರಿಲ್ಲ, ತಂದೆಗಿಂತ ಬಂಧು ಇಲ್ಲ ಅಂತ. ನಿಮ್ಮ ಪ್ರಕಾರ ತಂದೆ ತಾಯಿ ಅಂದ್ರೇ ಬೆಲೆ ಕಟ್ಟೋಕ್ಕಾಗ್ದಿರೋ ಆಸ್ತಿ ಅಲ್ವಾ?
ಆ ಅಮೂಲ್ಯವಾದ ಆಸ್ತಿಗೆ ಕಾಪಾಡಿಕೊಳ್ಳಬೇಕಾದ್ದು ನಿಮ್ಮಗಳ ಕರ್ತವ್ಯ. ಆ ಕರ್ತವ್ಯವನ್ನು ಮಾಡುತ್ತೀರ ನೀವುಗಳೇ ತಂದೆ ತಾಯಿಗೆ ತಕ್ಕ ಮಕ್ಕಳುಗಳು.
ಚಂದ್ರು, ಉಳಿ ಪೆಟ್ಟು ತಿನ್ನುವ ಕಲ್ಲೇ ಶಿಲೆಯಾಗಿ ನಿಲ್ಲುವುದು. ತಂದೆ ತಾಯಿಯ ಸೇವೆ ಮಾಡಬೇಕಾದ್ದು ಮಕ್ಕಳಾದ ನಮ್ಮ ಕರ್ತವ್ಯ. ಅವರು ಹೇಳುವ ಒಂದೊಂದು ಮಾತುಗಳು ಜೀವನದ ಕೈಗನ್ನಡಿ ಇದ್ದಾಗೆ. ಅವರು ತೋರುವ ಪ್ರೀತಿ ವಾತ್ಸಲ್ಯದ ಮುಂದೆ ನಮ್ಮ ಕರ್ತವ್ಯ ಏನೂ ಇಲ್ಲ.
ಹೌದು ಚಂದ್ರು, ಸಾಗರ್ ಹೇಳುವ ಹಾಗೆ ಮಾತಾ ಪಿತೃಗಳ ಸೇವೆ ನಮಗೆ ದೀರ್ಘಾಯಸ್ಸು ಹೆಚ್ಚಿಸಿ ಮುಂದಿನ ಜೀವನಕ್ಕೆ ಬುನಾದಿಯಾಗಿ ಸುಖ ಸಂಸಾರಕ್ಕೆ ನಾಂದಿಯಾಗುತ್ತದೆ. ಆದರೆ ಆ ತಾಯಿ ಪ್ರೀತಿಯೇ ನಮಗೆ ಇಲ್ಲವಾಗಿದೆ. ಇರುವಂತಹ ತಂದೆಯನ್ನಾದರೂ ಚೆನ್ನಾಗಿ ನೋಡಿಕೊಳ್ಳಬೇಕು.
ನೋಡಿ, ನಿಮ್ಮ ಮನಸ್ಸಿನ ನೋವು ವೇದನೆ ಏನು ಅಂತ ನನಗೆ ಅರ್ಥ ಆಗುತ್ತೆ. ತಾಯಿನ ಕಳ್ಕೊಂಡು ನೋವು ಎಂಥವ್ರನ್ನೂ ಕುಗ್ಗಿಸ್ಬಿಡುತ್ತೆ. ಯಾಕೆ ಅಂದರೆ ತಂದೆ ತಾಯಿನೇ ಕಾಣದೇ ಇರೋ ನಮಗೆ ಅದ್ರ ನೋವೇನು ಅಂತ ತುಂಬ ಚೆನ್ನಾಗಿ ಗೊತ್ತು. ಹ್ಞೂ ಈ ಲೋಕದಲ್ಲಿ ಹುಟ್ಟಿದ ಮೇಲೆ, ನಮ್ಮ ಆಯಸ್ ಮುಗಿದ ಮೇಲೆ ಇಹಲೋಕನ ತ್ಯಜಿಸ್ಬೇಕಾದ್ದು ನಮ್ಮ ಧರ್ಮ. ಈ ಲೋಕನ ನಮ್ಮಿಂದ ಬಿಟ್ಟು ಹೋದವ್ರನ್ನ ನೆನಪಿಸ್ಕೊಳ್ತಾ ಅವ್ರ ಭಾವನೆಗಳನ್ನ ಗೌರವಿಸ್ತಾ ಕಾಲ ಕಳಿಬೇಕು ಅಷ್ಟೇ.
ಅಣ್ಣ, ಹೀಗೆ ಮಾತಾಡ್ತಾ ಇರ್ತೀರಾ? ನಮ್ಗೆ ಟೈಮ್ ಆಯ್ತಲ್ವಾ? ಮನೇಲಿ ಅಪ್ಪ ಇದ್ದಾರೆ, ಹೊರಡೋಣ.
ಸರಿಯಮ್ಮ. ಚಂದ್ರು, ನಾಗವೇಣಿ, ಬನ್ನಿ ಹೊರಡೋಣ.
ಸರಿ ಆದರ್ಶ್ ಅವರೇ, ಸಾಗರ್ ಅವರೇ, ಹುಷಾರಾಗಿ ಹೋಗಿದ್ ಬನ್ನಿ, ಮತ್ತೆ ಸಿಗೋಣ. ಇಲ್ಲ ಕಣ, ಹೋಗು. ನಾಗವೇಣಿ, ನೋಡಿದೆಯಾ ಸಾಗರನ ನಯ ವಿನಯ ವಿಶ್ವಾಸದ ನುಡಿಗಳನ್ನು? ಅವರುಗಳು ಇವರುಗಳು ಬಂಗಾರದ ಗುಡಿಯ ಮುತ್ತು ರತ್ನಗಳು. ಜನ್ಮ ಕೊಟ್ಟ ತಂದೆ ತಾಯಿಗಳನ್ನು ಬಹು ನಿಷ್ಕೃಷ್ಟವಾಗಿ ಕಾಣುವ ಈ ಸಮಾಜದಲ್ಲಿ ತನ್ನನ್ನು ಸಾಕಿದಂಥ ತಂದೆ ತಾಯಿಗಳನ್ನು ದೇವರ ರೂಪದಲ್ಲಿ ನೋಡುತ್ತಿರುವ ಸಾಗರ ಈ ಯುಗದ ಮರೆಯಲಾಗದ ಮಾಣಿಕ್ಯ ಕಣಮ್ಮ. ಸರಿ ಕಣಮ್ಮ, ನನಗೆ ಲೇಟ್ ಆಯಿತು, ಬಾ ಮನೆಗೆ ಹೋಗೋಣ.
ಅಣ್ಣ, ಯಾಕೋ ಸ್ವಲ್ಪ ಮನ್ಸಿಗೆ ಸಮಾಧಾನ ಇಲ್ಲ ಅನಿಸ್ತಿದೆ. ಇನ್ನೊಂದು ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲಿ ಇದ್ದು ಬರ್ತೀನಿ. ನೋಡು, ನಿಂಗೇನೋ ಕೆಲಸ ಇದೆಯಂದಲ್ಲ, ಅದನ್ನ ಮುಗಿಸ್ಕೊಂಡು ನೀನು ಬೇಗ ಮನೆ ಹತ್ರ ಬಾ. ನಾನು ಅಷ್ಟಲ್ಲಿ ಬಂದು ಸಿಹಿ ಅಡುಗೆ ಮಾಡ್ಬಿಡ್ತೀನಿ.
ಸರಿ ಕಣ ಸರಿ ಕಣಮ್ಮ, ನಿನಗೆ ಸಮಾಧಾನ ಆಗೋವರೆಗೂ ಇದ್ದು ಬೇಗ ಮನೆಗೆ ಬಾ.
ಸರಿ.
ನಾನೀಗ ಮನೆಗೆ ಬರ್ತೀನಿ, ಬಾಯ್.
ದೇವ್ರೆ, ಸಾಗರ್ ಎಷ್ಟು ಒಳ್ಳೆಯವರು ಅಂತ ಒಳ್ಳೆಯವ್ರಿಗೆ ಯಾಕಪ್ಪ ಇಷ್ಟೆಲ್ಲ ನೋವು ಕೊಡ್ತೀಯಾ? ಭಗವಂತ, ಆದಷ್ಟು ಬೇಗ ಅವ್ರ ಮನಸ್ಸಲ್ಲಿರೋ ನೋವನ್ನೆಲ್ಲ ದೂರ ಮಾಡಿ ಅವ್ರಿಗೆ ಸಂತೋಷ ನೆಮ್ಮದಿನ ಕೊಡು ತಂದೆ. ತಾಯಿ ತಂದೆನ ಅಷ್ಟು ಪ್ರೀತಿಯಿಂದ ನೋಡ್ಕೊಳ್ಳೋ ಆ ಹುಡುಗ ಮದುವೆ ಆಗೋ ಹೆಂಡ್ತಿನ ಎಷ್ಟು ಚೆನ್ನಾಗಿ ನೋಡ್ಕೋಬೋದು. ಅಂತ ಹುಡುಗ ನನಗೆ ಸಿಕ್ಕರೆ ನಾನು ಎಷ್ಟು ಅದೃಷ್ಟ ಮಾಡಿರ್ತೀನಿ ಅಲ್ವಾ? ಭಗವಂತ, ಅಂಥವ್ರೇ ನನ್ನ ಗಂಡನಾಗಿ ಸಿಗ್ಬೇಕು, ಸಾಗರೇ ನನ್ನ ಭಾಗ ಸಿಗಲಿ ಅಂತ ಆ ದೇವ್ರ ಹತ್ರ ಬೇಡ್ಕೋತೀನಿ.